ದ್ರೌಪದಿಗೆ ಐದು ಮಂದಿ ಹೆಂಡ್ರು, ಐದು ಮಂದಿ ಗಂಡ್ರು.
ಹೌದಾ? ಗಂಡ್ರು.
ಹಾ, ದ್ರೌಪದಿಗೆ ಐದು ಮಂದಿ ಗಂಡ್ರು ಕೂಡ, ಆದರೂ ಕೂಡ ಈಕೆ ಹೆಣ್ಮಗಳ ಪತಿವ್ರತ ಹೆಣ್ಮಗಳ ಅನಿಸ್ಕೊಂಡಾಳ ದ್ರೌಪದಿ.
ಹಾ. ಹೌದಾ? ಹೌದಾ?
ಜಗತ್ತಿನ್ಯಾಗ ಏಳು ಮಂದಿ ಅದಾರ, ಹೌದಿಲ್ಲ?
ಹೌದ್. ಹೌದ್.
ಏಳು ಮಂದಿ ಹೆಸರು ನನಗೆ ಕೋಣಿಲ್ಲ. ಯಾಕಪ್ಪ ಅಂದ್ರೆ ದ್ರೌಪದಿ, ಅನಸೂಯಾದೇವಿ, ಅನಲಾದೇವಿ, ಸತ್ಯವಾನ ಸಾವಿತ್ರಿ. ಈ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡ, ಇವರೆಲ್ಲ ಪತಿವ್ರತ ಧರ್ಮದ ಹೆಣ್ಮಕ್ಳ.
ಹೌದಾ? ಹೌದಾ?
ನಾರಿಗೆ ನಾಡಾಗ ಭರತಾವ ಮಾತ ಹರದಾಡು ಮನ ಬಾಳ ಇರಬೇಕ ಬೇಗತ್ತ.
ಹೌದಾ? ಏನ್ರಿಪ್ಪ?
ಯಕ್ಕ ನಡೆಯುವ ನಾರಿಗೆ ನಾಡಾಗ ಬರತಾವ ಮಾತ, ಹರದಾಡು ಮನ ಬಾಳ ಇರಬೇಕ ಬೇಗತ್ತ.
ಹೌದಾ?
ನೀ ಗದ್ಲ ಮಾಡಿರ ಗದ್ಲ ಮಾಡಿರ ಗಂಡನ ಮನ್ಯಾಗ ಆಧಾರ ಗುರತ, ತಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ. ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆಧಾರ ಗುರತ, ತಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ.
ನಡೆಯುವ ನಾರಿಗೆ ನಡಗ ಬರತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನಡೆಯುವ ನಾರಿಗೆ ನಡಗ ಬರ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ಗದ್ಲ ಮಾಡ್ಯಾರ
ಯಾರ
ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ. ಏ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏ ನಡೆ ನೋಡಿ ತೊಡಿಸುದ್ದ ಇರ್ಬೇಕ ನಿರತ, ಆರು ಮಂದಿ ಬಂದು ನಿನಗ ಮಾಡತಾರ ಗಾತ. ನಡೆ ನೋಡಿ ತಡಿಸುದ್ದ ಇರ್ಬೇಕ ನಿರತ, ಆರು ಮಂದಿ ಬಂದು ನಿನಗ ಮಾಡತಾರ ಗಾತ. ಮೈ ತುಂಬ ಎಚ್ಚರಿರಲಿ ಕುಂದ್ರ ಬ್ಯಾಡ ಮಾರತ, ಅತ್ತೆ ಮನ್ಯಾಗ ಕೊತ್ತ ಬರ್ತವ ನಡಿಬೇಕ
ಸೋತ
ಸಪ್ತ ಪದಿಗೆ ತಂಗಿ ಸಪ್ತ ಪದಿಗೆ ಸತ್ವ ಗುಣ ಇದ್ರ ಕಿಮ್ಮತ್ತ.
ಅಲಲಲಲ ಕೆಮ್ಮತ್ತ.
ತುಳಿ ಗಂಡನ ಮನ್ಯಾಗ ಸೋಸಿ ನೋಡ್ತಾರ ಬಾಳ ಗಮ್ಮತ್ತ.
ಏ ನಡೆಯುವ ನಾರಿಗೆ ನಾಡಾಗ ಬರ್ತವ ಮತ್ತ, ಹರಿದಾಡುವ ಮನ ಬಾಳ
ಇರ್ಬೇಕು ಬೇಗುತ್ತ.
ನಡೆಯುವ ನಾರಿಗೆ ನಾಡಾಗ ಬರ್ತವ ಮತ್ತ, ಹರಿದಾಡುವ ಮನ ಬಾಳ ಇರ್ಬೇಕು ಬೇಗುತ್ತ. ನೀ ಗದ್ಲ ಮಾಡಿರ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏನು ಗಂಡನ ಮನ್ಯಾಗ ಆಧಾರ ಗುರುತ ತಂಗಿ.
ಏ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ, ತಂಗಿ ಎಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏ ಕಾಮರತಿಗೆ ತಂದನ ಬೇರು ತಾಳೆ ಕಟ್ಟೆ ತುರುತ, ತವರೂರ ಹೆಣ್ಣಿಗೆ ಅಕ್ಕ ಎಲ್ಲ ಶಾಶ್ವತ.
ಏ ಕಾಮರತಿಗೆ ಕಾಮರತಿಗೆ ಯಪ್ಪ ಕಾಮರತಿಗೆ ತಂದನ ಬೇರು ತಾಳಿ ಕಟ್ಟೆ ತುರತ ತವರೂರ ಹೆಣ್ಣಿಗೆ ತಂಗಿ ಎಲ್ಲ ಶಾಶ್ವತ. ಗಂಡನ ಮನೆಗ ಗಂಜಿ ಕೊಡದ ಕಳಿಯವ ಹೊತ್ತ ಹೊನ್ನದ ಬಳಿಕ ಹಾಳಾಗಿ ಮಾಡಬೇಕ ಜೀತ. ತಂಗಿ ಗಂಡೋಳ ಯಕ್ಕ ಗಂಡೋಳ ಗರತ್ಯಾಗಿ ಬಾಳವ ಬೆರತ ಮನ್ಯಾಗ ಕಾಮರತಿಗೆ ಕರದ ಹೇಳಳ ಮಾಯಕ್ಕ ಸುತ್ತ.
ನಡೆಯುವ ನಾರಿಗೆ ನಾಡಾಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕು ಬೇಗತ್ತ. ನಡೆಯುವ ನಾರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕು ಬೇಗತ್ತ. ನೇ ಗದ್ಲ ಮಾಡಿರ ಏ ಗದ್ದಲ ಮಾಡಿರ ನೇ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ.
ಏನ
ತಂಗೆ ಗೆಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ. ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ. ತಂಗೆ ಗೆಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏ ತಮ್ಮ ಬಿರುನ ಮಂಡಿ ಮಸವ ಎರಿಬೇಕ ಇವತ್ತ, ಹಾಲ ಬಾವಿಗೆ ಹೋಗಿ ನೀರ ತರಬೇಕ ಕೊಡ ಹೊತ್ತ. ಏ ತಮ್ಮ ಬಿರುಣ ತಮ್ಮ ಬಿರುಣ ತಮ್ಮ ಬಿರುನ ಮಂಡಿ ಮಸವ ಎರಿಬೇಕ ಇವತ್ತ, ಹಾಲ ಬಾವಿಗೆ ಹೋಗಿ ನೀರ ತರಬೇಕ ಕೊಡ ಹೊತ್ತ.
ಹೌದ್.
ನಾಜೂಕ ನಾರಿ ನೀರಿಗೆ ಹೊಂಟ ನಡ್ಕೋತ, ಸತಿ ಮನಸ್ಸ ನೋಡ್ಬೇಕಂತ ತಗದನ ಬೇತ. ಬಿರು ವೇಷ ಹಾಕಿ ಬಿರನ ವೇಷ ಹಾಕಿ ನಗರ ಬಾವಿಗೆ ಬಂದನು ಕರತ. ನೋಡ್ರಿ ಒಂಟಿ ಬಾಲಿ ಎಡಕ ಬಲಕ ಹರಿಶಳ ಚಿತ್ತ.
ನಡೆಯುವ ನಾರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕು ಬಿಗುತ್ತ. ನಡೆಯುವ ನಾರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕು ಬಿಗುತ್ತ.
ಏ ಗದ್ಲ ಮಾಡಿರ ಗದ್ಲ ಮಾಡಿರ ಗಂಡನ ಮನ್ಯಾಗ
ಏನು ಮನ್ಯಾಗ ಆಧಾರ ಗುರತ ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ನೇ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ ತಂಗೆ ಗಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕೆ, ಗಾಗಲಾಕಿ ಗಚ್ಚ ಕಾಣ್ತೀಯ ಊರಾಕೆ. ನೀ ಸೀದ ಸಾದ ನೀ ಸೀದ ಸಾದ ಹುಡುಗಿಯಲ್ಲ ಶೇಟ್ಯಾನಾಕಿ, ನೀ ಮಣಕಲ ಮಠ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ. ನೀ ಸೀದ ಸಾದ ಹುಡುಗಿಯಲ್ಲ ಶೇಟ್ಯಾನಾಕಿ, ನೀ ಪೆಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ.
ಚಸ್ಮ ಹಾಕಿ ಚಂದ ಕಾಣ್ತೀಯ ಊರಕ್ಕೆ, ಹಗಲಾಕಿ ಗಿಚ್ಚ ಕಾಣ್ತೀಯ ಊರಕ್ಕೆ. ಚಸ್ಮ ಹಾಕಿ ಚಂದ ಕಾಣ್ತೀಯ ಊರಕ್ಕೆ, ಗಾಗಲಾಕಿ ಗಿಚ್ಚ ಕಾಣ್ತೀಯ ಊರಕ್ಕೆ. ಸೀದ ಸಾದ ಏ ಸಾದ ಶೀದ ಏ ಸೇದ ಸಾದ ಹುಡುಗಿ ಅಲ್ಲ ಸೀಟ್ಯಾನಕಿ, ನೇ ಮೊಣಕಾಲ್ ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಕಿ.
ಹೆಂಗ ಹೇಳ? ಯಾವಾಗ ಹೌದು.
ನೀ ಸೇದ ಸಾದ ಹುಡುಗಿ ಅಲ್ಲ ಸೀಟ್ಯಾನಕಿ, ನೇ ಪೆಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಕಿ.
ಏ ಕಾಮರತಿ ಸೀತ ತುಂಬಿ ನೋಡತಾಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರಂತ. ಏ ಕಾಮರತಿ ಸೀತ ತುಂಬಿ ನೋಡತಾಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರಂತ. ಕೊಡ ಹೊರಸರ ನನಗೆ ಕೊಡತಿ ಕೇಳ್ತಾನ ನೆತ್ತ, ಅರಸತ್ವ ತೇಜ ಫಲಕ್ಕೆ ಕೊಡ್ತೇನ್ರಿ ದತ್ತ. ಮೇಲಾಗಿ ಅರ್ಧ ರಾಜಕ್ಕೆ ಮೇಲಾಗಿ ಅರ್ಧ ರಾಜಕ್ಕೆ ಕೊಡ್ತೇನಂತ ಹೇಳಲ ಮತ್ತ, ಕೆಟ್ಟ ಕಾಮುಕನಾಗಿ ಕಾಮರತಿಗೆ ನಿಂತು ನೋಡುತ್ತ.
ನಡೆಯುವ ನಾರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕು ಬಿಗುತ್ತ. ನಡೆಯುವ ನಾರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕು ಬಿಗುತ್ತ.
ನೀ
ನೇ ಗದ್ಲ ಮಾಡಿರ ನೇ ಗದ್ಲ ಮಾಡಿರ ಗಂಡನ ಮನೆಗೆ ಆದರ ಗುರುತ, ತಂಗಿ ಗಡದ ನನ್ನ ತಳ್ಳಗ ಬಿದ್ದು ಹೋದಂಗ ಕೊಳತ. ನೇ ಗದ್ಲ ಮಾಡಿರ ಗಂಡನ ಮನೆಗೆ ಆದರ ಗುರುತ, ತಂಗಿ ಗಡದ ನನ್ನ ತೆಳಗ ಬಿದ್ದು ಹೋದಾಗ ಕೊಳತ.
ನಂದು ದೇಹ ಕೊಟ್ರ ಪತಿವ್ರತ ಧರ್ಮ ಇಲ್ಲಿ ಚೆಕ್ ಮಾಡ್ಯಾನ ಬೀರನಗರ ಇಂಥ ಮಾತಾಗಿರ್ಬೇಕು. ಹೆಂಗ ನಿಂದು ದೇಹ ಕೊಟ್ರ ಕೊಡ ಹೊರಸ್ತನ ಹಾಕ್ಯಾನ ಪಂತ, ಮಾತ ಕೇಳಿ ಕಾಮರತ್ತಿಗೆ ಕಣ್ಣ ತಿರುಗ್ಯಾವ ಸುತ್ತ. ನಿಂದು ದೇಹ ಕೊಟ್ರ ನಿಂದು ದೇಹ ಕೊಟ್ರ ಕೊಡ ಹೊರಸ್ತನ ಹಾಕ್ಯಾನ ಪಂತ, ಮಾತ ಕೇಳಿ ಕಾಮರತ್ತಿಗೆ ಕಣ್ಣ ತಿರುಗ್ಯಾವ ಸುತ್ತ. ಕೆಂಡಕಾರಿ ಅರಗಡ ನೀರು ಹೊತ್ತು ಬೈಯುತ್ತ, ಅಡ್ಡ ಬಂದು ಕಾಮರತಿಗೆ ನಿಂತು ನೋಡುತ್ತ. ಆಗ ಭಕ್ತಿದಿಂದ ಪತಿಗೆ ಮನದಾಗ ನೆನೆತಾಳ ಸತತ, ಬಂದ ಕೊತ್ತ ಬಯಲ ಮಾಡು ದೇವರಿಲ್ಲ ನಿನ್ನ ಹೊರತ.
ಏ ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನಬಾಳ ಇರ್ಬೇಕ ಬಿಗತ. ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನಬಾಳ ಇರ್ಬೇಕ ಬಿಗತ. ಏ ಗದ್ಲ ಮಾಡಿರ ಏ ಗದ್ಲ ಮಾಡ್ಯಾರ ಗಂಡನ ಮನೆಗ ಆದರ ಗುರುತ, ತಂಗಿ ಗೆಡದ ನನ್ನ ತೆಳ್ಳಗ ಬಿದ್ದು ಹೋದಂಗ ಕೊಳತ. ತಂಗಿ ಗದ್ಲ ಮಾಡ್ಯಾರ ಗಂಡನ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳ್ಳಗ ಬಿದ್ದು ಹೋದಂಗ ಕೊಳತ.
ಏ ಶಿವನವರ್ವಿನ ಸಿದ್ಧ ನಿಜರೂಪ ತೊಟ್ಟ ಹನುಮಾನ ಅರತ, ತುಪ್ಪದಕ್ಕಿಂತ ಸ ತುಪ್ಪದಕ್ಕಿಂತ ಏ ತುಪ್ಪದಕ್ಕಿಂತ ಹೆಂಡತಿ ಮನಸ್ಸ ತಿಳಿ ಐತಂತ. ಶಿವನವರ್ವಿನ ಸಿದ್ಧ ನಿಜರೂಪ ತೊಟ್ಟ ಹನುಮಾನ ಅರತ, ತುಪ್ಪದಕ್ಕಿಂತ ಹೆಂಡತಿ ಮನಸ್ಸ ತಿಳಿ ಐತಂತ. ಭಕ್ತಿಗೆ ಮೆಚ್ಚಲಿ ಬೇಡಿದ ಕೊಡ್ತೀನಿ ಬೇಡ ಇವತ್ತ, ಅರಗೊಡ ಎದ್ದ ಕೊಣ ತುಂಬಲಿ ಬೇಡಿ ಯಥಾರ್ಥ. ಹಿರನ ಮುರುಗಿ ಬೆತ್ತ ಹಿರನ ಮುರುಗಿ ಬೆತ್ತ ಕೊಡ ಸುತ್ತಕ್ಕೆ ಎಟ್ಟನ ಹಸ್ತ, ಹಿರನ ಮುರುಗಿ ಬೆತ್ತ ಕೊಡ ಸುತ್ತಕ್ಕೆ ಎಟ್ಟನು ಹಸ್ತ.
ಏ ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬಿಗತ. ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬಿಗತ.
ಗದ್ಲ ಮಾಡಿರ ಗದ್ಲ ಮಾಡಿರ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ. ಏ ಗದ್ಲ ಮಾಡಿರ ಗಂಡನ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ.
ಏ ಮಾಯದ ಆಟ ಮಾಡಿ ಮಡದಿಗೆ ಹಿಡಿಸಣ ಭೂತ, ಸತ್ಯ ಪತಿವ್ರತ ಪತಿ ಗಂಡಗ ಮಾಡ್ಯಾಳ ಗುರುತ. ಏ ಮಾಯದ ಆಟ ಮಾಡಿ ಮಡದಿಗೆ ಹಿಡಿಸಣ ಭೂತ, ಸತ್ಯ ಪತಿವ್ರತ ಸತಿ ಗಂಡಗ ಮಾಡ್ಯಾಳ ಗುರುತ. ಮಿಸಲ ನೀರ ಕಾಸಿ ಎರಿಕೆ ಮಾಡ್ಯಾರ ಮಸ್ತ, ಸೀಗೆಕಾಯಿ ಹಚ್ಚತಿ ಕೆಳ ಮಾಯವ ಮಸ್ತ. ಏ ನಾದ ಕೇಳಿ ಯಪ್ಪ ನಾದ ಕೇಳಿ ಕಂತನ ಹೇಳ್ಯಾನ ಸಿದ್ಧರ ಚರಿತ, ಸದಾ ಮುಗುಳ ಸುಮಿತ್ರಾನ ಸಾಹಿತ್ಯಕ್ಕಾಗ್ಯಾನ ಸಾತ.
ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬಿಗತ. ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬಿಗತ. ಏ ಗದ್ಲ ಮಾಡಿರ ಗದ್ಲ ಮಾಡಿರ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ. ತಂಗಿ ಗದ್ಲ ಮಾಡ್ಯಾರ ಗಂಡನ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತಳಗ ಬಿದ್ದು ಹೋದಂಗ ಕೊಳತ.
ನೀ ಚಸ್ಮಾ ಹಾಕಿ ಚಂದ ಕಾಣ್ತಿ, ಇರ್ಲಿ ಚಂದ ಕಾಣೋದು ಬ್ಯಾಡ ತಮ್ಮ. ತಾಯಿ ಬಳಗದರು ಕೂಡ್ಯಾರ.
ಹೌದ್.
ಒಂದೇ ಒಂದ ಮಾತು ಹೇಳುದದ, ಪತಿವ್ರತ ಧರ್ಮ ಬಗ್ಗೆ ಧರ್ಮ ಅನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನೋ ವಾದ ಮಾಡಿರೋರು.
ಮಾಡ್ಯಾರ್ರಿಪ್ಪ ವಾದ.
ಹೌದಿಲ್ಲ?
ಹೌದ್.
ಪತಿವ್ರತ ಧರ್ಮ ಅಂದ್ರ ಏನ?
ಹೌದಾ?
ಹೌದಿಲ್ಲ?
ಹೌದ್.
ಪತಿವ್ರತ ಧರ್ಮ ಅಂದ್ರ ತನ್ನ ಗಂಡನ ಸಲುವಾಗಿ ಮಾತ್ರ ಮೀಸಲು ಇಡಬೇಕು ತನ್ನ ಶರೀರವನ್ನ.
ಹಾ ಹಾ
ಅಂತವ್ರಿಗೆ ಪತಿವ್ರತ ಹೆಣ್ಮಕ್ಕಳು ಅಂತ ಹೇಳ್ತಾರ.
ಹೌದಾ?
ಹೌದಿಲ್ಲ?
ಹೌದ್.
ಆದ್ರೆ ನಾನೊಂದು ಮಾತಿಲ್ಲಿ ಸಂಶಯ ಬರ್ಲಕತ್ತದ.
ಏನ್ರಿಪ್ಪ ಸಂಶಯ?
ಪತಿವ್ರತ ಧರ್ಮ ಧರ್ಮ ಶ್ರೇಷ್ಠ ಐತಿ ಅಂತ ವಾದ ಮಾಡಿರೋರು.
ಹಾ.
ಹೌದಿಲ್ಲ?
ಹೌದ್.
ಧರ್ಮ ಅನ್ನೋದು ಕನಿಷ್ಠ ಅಂತ ನಂದು ವಾದದ.
ಹೌದಾ?
ಆ ಯಾರು ಏನು ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ.
ಹೌದ್.
ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ ಏನ್ ಮಾಡಿಳು?
ಏನ್ ಮಾಡಿದ್ರಿಪ್ಪ?
ಇಂದ್ರನ ಜೋಡಿ ಭೋಗ ಕೂಡಿಳು.
ಹೌದ್.
ಗಂಡ ಶಾಪ ಕೊಟ್ಟ ಏನಂತೇಳಿ, ಯಾವಾಗ ಗಂಡ ಅನ್ನಲಾರದೆ ಮತ್ತೊಬ್ಬನ ಜೋಡಿ ನೀ ಭೋಗ ಕೂಡಿದೆ ಅಂದ್ರೆ ಕಸಮಾಲಿಗಿತ್ತಿ ಅನ್ನ ನೀ ಇಲ್ಲೇ ಕಲ್ಲಾಗಿ ಬೀಳಂದ.
ಏನಂತ್ರಿಪ್ಪ?
ಅವ ಗಂಡ ಕಲ್ಲಾಗಿ ಬೀಳಂದ.
ಹೌದಾ?
ಅಹಲ್ಯಾದೇವಿ ಕಲ್ಲಾಗಿ ಬಿದ್ದಳು. ಗಂಡಗ ಕೇಳ್ತಾಳ ಅಹಲ್ಯಾದೇವಿ, ಪತಿದೇವ ಮರವಿಗೆ ಬಿದ್ದಳು, ಇಂದ್ರ ನಿನ್ನ ವೇಷ ತೊಟ್ಟ ಬಂದು ನನ್ನ ಮೋಸ ಮಾಡ್ಯಾನ, ಮರವಿಗೆ ಬಿದ್ದ ಅವನ ಜೋಡಿ ಭೋಗ ಕೂಡಿನಿ, ತಪ್ಪಾಯ್ತು ಭಗವಂತ, ತಪ್ಪಾಯ್ತು, ನನಗೆ ಹುಷಪ್ಪ ಯಾವಾಗ ಅಂತೇಳಿ ನಿಮ್ಮ ಪತಿವ್ರತ ಧರ್ಮದ ಹೆಣ್ಮಗಳು ಕೇಳಿಲ್ಲ, ಯಾರ ಗಂಡಗ ಕೇಳಿಲ್ಲಕಿ.
ಏನಂತ್ರಿಪ್ಪ? ಪತಿದೇವ, ಹೌದಾ? ಹೌದ್. ಹೌದಾ?
ಆವಾಗ ಗಂಡ ಗೌತಮ ಋಷಿ ಹೇಳ್ತಾನ, ನಿನಗೆ ಈಗ ಹುಷಪ್ಪಿಲ್ಲ, ನಾಳೆ ಪ್ರಭು ರಾಮಚಂದ್ರ ದಶರಥ ರಾಜನ ಮಗ ರಾಮ ವನವಾಸಕ್ಕೆ ಬಂದಂತ ಸಂದರ್ಭದಾಗ ಈ ಕಲ್ಲಿನ ಮ್ಯಾಲ ಯಾವಾಗ ಅವನ ಪಾದ ಸ್ಪರ್ಶ ಮಾಡ್ತಾನೋ ಆವಾಗ ನಿನಗ ಹುಷಪ್ಪತ್ತಿಲ ಗಂಡ ಅಹಲ್ಯಾದೇವಿಗೆ ಮಾತು ಹೇಳಿದ.
ಏನಂತ್ರಿಪ್ಪ? ಹಾ. ಹಾ. ಹೌದಾ? ಹೌದ್.
ಮತ್ತೊಬ್ಬನ ಜೋಡಿ ಬೋಗು ಕೂಡಿಲಾಕೆ ಹೆಣ್ಮಗಳ ಗಂಡ ಅನ್ಲಾರ್ದೆ ಮರುವಿಗೆ ಬಿದ್ದ ಬೋಗು ಕೂಡಿ ಕಲ್ಲಾಗಿ ಬಿದ್ದಳ.
ಹಾ.
ಎಲ್ಲಿ ಹೋಯ್ತು ನಿಮ್ಮ ಪತಿವ್ರತ ಧರ್ಮ?
ಎಲ್ಲಿ ಹೋಯ್ತು ನಿಮ್ಮ ಧರ್ಮ?
ಹೌದಲ್ಲ?
ಹೌದಾ?
ಮಾತು ಮಾತಾಡ್ರೆ ಬೆನ್ಯಾನ ಕೋನ್ ನಂದು ಏನಾಗ್ಯದ, ದಾನದ ಪಾಲ ನನಗದ, ಧರ್ಮದ ಪಾಲ ನೀವು ಹೆಚ್ಚು ಮಾಡ್ಬೇಕಾಗ್ಯದ.
ಹೌದ್. ಹೌದ್ ಹೌದು.
ನಿಮ್ಮ ಎಲ್ಲಿ ಪಾಯಿಂಟ್ ಬರ್ತಾನ ಅಲ್ಲಿ ಎಟ್ಟೆ ಹಿಡಿದು ಮಾತು ಹೇಳ್ಬೇಕಾಗ್ಯದ ನಾವ.
ಹೌದಾ?
ಹೌದಿಲ್ಲ?
ಹೌದ್.
ಅವಾಗ ಎಲ್ಲಿ ಹೊಯ್ತಿಕಿ ಪತಿವ್ರತ ಧರ್ಮ?
ಹೌದ್ ಹೌದು.
ಇನ್ನೊಂದು ಮಾತ, ಚಂದ್ರಸೇನಾವತಿ ರಾಮನ ಜೋಡಿ ಭೋಗ ಕೂಡ್ಲಿಕ್ಕೆ ಹೋದ್ಲು, ಗಂಡ ರಾವಣನ ಮರ್ದನ ಮಾಡ್ಲಿಕ್ಕೆ ಹಚ್ಚಳು.
ಏನ್ರಿಪ್ಪ? ಹೌದು.
ಎಲ್ಲಿ ಹೊಯ್ತಿಕಿ ಪತಿವ್ರತ ಧರ್ಮ?
ಎಲ್ಲಿ ಹೋಯ್ತು ನಿಮ್ಮ ಧರ್ಮ?
ಹೌದಿಲ್ಲ? ಇನ್ನ ಇಂಥವ್ ಹೇಳ್ಬೇಕಾರೆ ಭಾಳ ಅದಾವ.
ಹೌದಾ? ಹಾ.
ಹೌದಿಲ್ಲ?
ಹೌದ್.
ನಾವು ಇಷ್ಟೇ ಯಾಕ ಪೌರಾಣಿಕ ವಿಷಯದ ಇನ್ನೊಂದು ಮಾತು ಹೇಳ್ತೇನೆ.
ಏನ್ರಿಪ್ಪ?
ಒಬ್ಬಾಕೆ ಹೆಣ್ಣು ಮಗಳ ಗಂಡುಳ್ಳ ಗರಿತೆಗೆಯುವಂತ ಹೆಣ್ಮಗಳ ತನ್ನ ಒಬ್ಬನೇ ಗಂಡನ ಸಲುವಾಗಿ ಮಾತ್ರ ತನ್ನ ಶರೀರವನ್ನು ಮೀಸಲಿಡೋದಕ್ಕೆ ಪತಿವ್ರತ ತಾರ.
ಹೌದಾ? ಹೌದಾ?
ಆದ್ರೆ ಪಂಚ ಪಾಂಡವರ ಹೆಂಡತಿ ದ್ರೌಪದಿ, ದ್ರೌಪದಿಗೆ ಐದು ಮಂದಿ ಹೆಂಡ್ರು, ಐದು ಮಂದಿ ಗಂಡ್ರು.
ಹಾ. ಹೌದಾ? ಗಂಡ್ರು.
ಹಾ, ದ್ರೌಪದಿಗೆ ಐದು ಮಂದಿ ಗಂಡ್ರು ಕೂಡ, ಆದರೂ ಕೂಡ ಈಕೆ ಹೆಣ್ಮಗಳ ಪತಿವ್ರತ ಹೆಣ್ಮಗಳ ಅನಿಸ್ಕೊಂಡಾಳ ದ್ರೌಪದಿ.
ಹಾ. ಹೌದಾ? ಹೌದಾ?
ಜಗತ್ತಿನ್ಯಾಗ ಏಳು ಮಂದಿ ಅದಾರ.
ಹೌದ್.
ಹೌದಿಲ್ಲ?
ಹೌದ್.
ಏಳು ಮಂದಿ ಹೆಸರು ನನಗೆ ಕೋಣಿಲ್ಲ. ಯಾಕಪ್ಪ ಅಂದ್ರೆ ದ್ರೌಪದಿ, ಅನಸೂಯಾದೇವಿ, ಅನಲಾದೇವಿ, ಸತ್ಯವಾನ ಸಾವಿತ್ರಿ. ಈ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡ, ಇವರೆಲ್ಲ ಪತಿವ್ರತ ಧರ್ಮದ ಹೆಣ್ಮಕ್ಳ.
ಹೌದಾ? ಹೌದಾ?
ಹೌದಿಲ್ಲ?
ಹೌದ್.
ಅದರ ಒಳಗ ಯಾರೋ ದ್ರೌಪದಿ, ಪಾಂಡವರ ಹೆಂಡತಿ ದ್ರೌಪದಿ ಕೂಡ ಪತಿವ್ರತ ಹೆಣ್ಮಗಳ, ಪ್ರತಿವ್ರತ ಧರ್ಮದ ಹೆಣ್ಮಗಳದಾಳ.
ಹಾ. ಹೌದ್. ಹೌದಾ?
ಆದ್ರ ಈಕೆಗೆ ಗಂಡಗಳು ಐದು ಜನ ಅದಾರ.
ಹೌದ್.